ನಿಂಬೆಕಾಯಿಯ ದೀಪವನ್ನು ದೇವಿಗೆ ಹಚ್ಚಿದರೇನೆ ಶ್ರೇಷ್ಠವಂತೆ. ಈ ದೀಪವನ್ನು ದೇವಿಗೆ ಯಾರು ಬೆಳಗಬೇಕು, ಯಾವಾಗ, ಯಾವ ದಿನ ಮತ್ತು ಯಾವ ಸಮಯದಲ್ಲಿ ಬೆಳಗಿದರೆ ಶ್ರೇಷ್ಠ ಮತ್ತು ಪಾಲಿಸಬೇಕಾದ ನಿಯಮಗಳೇನು? ಎಲ್ಲರಿಗೂ ನಮಸ್ಕಾರ, Smayakalike ಚಾನಲ್ಗೆ ಸ್ವಾಗತ. ನಿಂಬೆಕಾಯಿ ಎಂದರೆ ಶ್ರೀದೇವಿ, ಶಕ್ತಿ ಸ್ವರೂಪಿಣಿಯಾದ ಪಾರ್ವತಿ ದೇವಿಗೆ ತುಂಬ ಇಷ್ಟ. ನಿಂಬೆಕಾಯಿಯಿಂದ ಮಾಡಿದ ಹಾರವನ್ನು ಈ ದೇವಿಗೆ ಹಾಕುತ್ತಾರೆ. ಪಾರ್ವತಿ ದೇವಿಯ ಅವತಾರಗಳಾದ ಅಂಬಾ ಭವಾನಿ, ಕಾಳಿಕಾದೇವಿ, ಶ್ರೀ ಚೌಡೇಶ್ವರಿ ದೇವಿ, ಮಾರಿಯಮ್ಮ ಮತ್ತು ದುರ್ಗಾದೇವಿ ಅವತಾರವಾದ ದೇವತೆಗಳ ಮುಂದೆ ನಿಂಬೆಕಾಯಿಯ ದೀಪವನ್ನು ಬೆಳಗಬೇಕು. ಎಂತಹ ಪರಿಸ್ಥಿತಿಯಲ್ಲಿಯೂ ಸಹ ಮಹಾಲಕ್ಷ್ಮೀ ದೇವಿ, ಸರಸ್ವತಿ ದೇವಿ ಹಾಗೂ ಇನ್ನೂ ಇತರೆ ದೇವಾಲಯಗಳಲ್ಲಿ ನಿಂಬೆಕಾಯಿಯ ದೀಪವನ್ನು ಎಂದಿಗೂ ಬೆಳಗಬಾರದು. ಒಂದು ವೇಳೆ ಬೆಳಗಿದರೆ ಆ ಮನೆಯಲ್ಲಿ ಸುಖ ಸಂತೋಷ ಇರುವುದಿಲ್ಲ. ಸಂಸಾರದಲ್ಲಿ ಯಾವಾಗಲೂ ಜಗಳಗಳು, ಕಲಹಗಳು ಉಂಟಾಗುತ್ತಿರುತ್ತವೆ. ಆರ್ಥಿಕವಾಗಿ ತುಂಬ ನಷ್ಟವನ್ನು ಅನುಭವಿಸುತ್ತಾರೆ. ಮನೆಯಲ್ಲಿ ಆಕಸ್ಮಿಕವಾಗಿ ಸಾವು ನೋವುಗಳು ಸಂಭವಿಸುತ್ತವೆ. ಗಂಡ ಹೆಂಡತಿ, ಮಕ್ಕಳು ಹಾಗೂ ಬಂಧು ಬಾಂಧವರ ಜೊತೆಗೆ ಗಲಾಟೆಗಳು ಶುರುವಾಗುತ್ತವೆ. ಪಾರ್ವತಿ ರೂಪದ ದೇವಸ್ಥಾನಗಳಲ್ಲಿ ನಿಂಬೆಹಣ್ಣಿನ ದೀಪವನ್ನು ವಾರಕ್ಕೆ ಅನುಗುಣವಾಗಿ ಬೆಳಗಬೇಕು. ಮಂಗಳವಾರ ಹಾಗೂ ಶುಕ್ರವಾರ ರಾಹುಕಾಲದ ಸಮಯದಲ್ಲಿ ಮಾತ್ರ ಈ ದೀಪವನ್ನು ಬೆಳಗಬೇಕು. ಮಂಗಳವಾರ ರಾಹುಕಾಲದ ಸಮಯ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಮೂವತ್ತು ನಿಮಿಷಗಳವರೆಗೆ ಮತ್ತು ಶುಕ್ರವಾರ ರಾಹುಕಾಲದ ಸಮಯ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಗಳಿಂದ ಹನ್ನೆರಡು ಗಂಟೆಯವರೆಗೂ ಇರುತ್ತದೆ. ಮಂಗಳವಾರ ಬೆಳಗಿಸುವ ನಿಂಬೆಕಾಯಿಯ ದೀಪಕ್ಕಿಂತ ಶುಕ್ರವಾರ ಬೆಳಗುವ ನಿಂಬೆಕಾಯಿಯ ದೀಪಕ್ಕೆ ಹೆಚ್ಚು ಶ್ರೇಷ್ಠತೆ ಇದೆ. ಯಾಕೆಂದರೆ ಮಂಗಳವಾರ ಬೆಳಗಿದ ದೀಪಕ್ಕೆ ರಜೋಗುಣದ ತತ್ವವಿರುತ್ತದೆ. ಶುಕ್ರವಾರ ಬೆಳಗುವ ದೀಪಕ್ಕೆ ಸತ್ವಗುಣವನ್ನು ಹೊಂದಿರುತ್ತದೆ. ಆದ್ದರಿಂದ ಮಂಗಳವಾರ ಬೆಳಗುವ ದೀಪಕ್ಕಿಂತ ಶುಕ್ರವಾರ ಬೆಳಗುವ ದೀಪವು ತುಂಬಾನೇ ಶ್ರೇಷ್ಠ ಮತ್ತು ಶುಭದಾಯಕವಾಗಿದೆ. ಶುಕ್ರವಾರ ದೇವಿಗೆ ಬೆಳಗುವ ದೀಪವು ಮನಸ್ಸಿಗೆ ಪ್ರಶಾಂತತೆಯನ್ನು ನೀಡುತ್ತದೆ. ಶುಕ್ರವಾರ ದೇವಿಗೆ ನಿಂಬೆಕಾಯಿಯ ದೀಪವನ್ನು ಹಚ್ಚಿದ ನಂತರ ಮನೆಯ ಒಡತಿಯು ದೇವಿಯ ಅಷ್ಟೋತ್ತರ ನಾಮವನ್ನು ಪಠಿಸಿ ಕೋಸಂಬರಿ, ಪಾನಕ ಮತ್ತು ಹಣ್ಣುಗಳನ್ನು ನೈವೇದ್ಯವಾಗಿ ಸಮರ್ಪಿಸಬೇಕು ಹಾಗೂ ಅದನ್ನು ಮುತ್ತೈದೆಯರಿಗೆ ಹಂಚಬೇಕು. ಸಾಧ್ಯವಾದಲ್ಲಿ ಅರಿಶಿನ, ಕುಂಕುಮ, ಹೂವು, ಬಳೆ, ಸೀರೆ ಹಾಗೂ ಕುಪ್ಪಸಗಳನ್ನು ದೇವಿಗೆ ಅರ್ಪಿಸುವುದರಿಂದ ತುಂಬ ಶುಭ್ರವಾಗುತ್ತದೆ. ಶಕ್ತಿಗೆ ಅನುಸಾರವಾಗಿ ಮುತ್ತೈದೆಯರಿಗೆ ಬಾಗಿನವನ್ನು ನೀಡಬೇಕು. ಹೀಗೆ ಮಾಡಿದರೆ ನಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ, ಎಲ್ಲ ಕಾರ್ಯಗಳು ನೆರವೇರುತ್ತದೆ. ಎಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಒಂದೇ ಮನೆಯಲ್ಲಿ ಇಬ್ಬರು ಮಹಿಳೆಯರು ಈ ದೀಪವನ್ನು ಒಂದೇ ದಿನ ಹಚ್ಚಬಾರದು. ಯಾವುದೇ ಕಾರಣಕ್ಕೂ ಕೂಡ ಮನೆಯ ಒಳಗಡೆ ನಿಂಬೆಕಾಯಿಯ ದೀಪವನ್ನು ಬೆಳಗಬಾರದು. ಯಾವುದೇ ಸೂತಕದಲ್ಲಿ ಈ ದೀಪವನ್ನು ಬೆಳಗಲೇಬಾರದು ಹಾಗೂ ಅನಾರೋಗ್ಯದ ಸಮಯದಲ್ಲೂ ಕೂಡ ಈ ದೀಪವನ್ನು ಹಚ್ಚಬಾರದು.
ಹಬ್ಬದ ಸಮಯದಲ್ಲಿ ತಿಥಿಗಳಲ್ಲಿ ಈ ದೀಪಗಳನ್ನು ಬೆಳಗಬಾರದು. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಎರಡೂ ಬಗೆಯ ದೀಪಗಳನ್ನು ಬೆಳಗಬಾರದು. ಮನೆಯಲ್ಲಿ ಜಗಳವಾಡಿ ನಿಂಬೆಕಾಯಿಯ ದೀಪವನ್ನು ಹಚ್ಚಬಾರದು. ಮುತ್ತೈದೆಯರು ರೇಷ್ಮೆ ಸೀರೆಯನ್ನು ಉಟ್ಟು ಈ ದೀಪವನ್ನು ಬೆಳಗಿದರೆ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಈ ದೀಪವನ್ನು ಬೆಳಗುವಾಗ ಸೀರೆಯನ್ನೇ ಉಟ್ಟುಕೊಳ್ಳಬೇಕು. ಇಲ್ಲದಿದ್ದರೆ ಇದರ ಫಲಿತಾಂಶವು ಅಷ್ಟಾಗಿ ದೊರಕುವುದಿಲ್ಲ. ಹೆಣ್ಣು ಮಕ್ಕಳಿಗೆ ರಾಹುದೋಷ ಇದ್ದರೆ ಈ ನಿಂಬೆಹಣ್ಣಿನ ದೀಪ ಹಚ್ಚುವುದರಿಂದ ರಾಹುದೋಷ ನಿವಾರಣೆ ಆಗುತ್ತದೆ. ದೃಷ್ಟಿದೋಷವಿದ್ದರೆ, ಆರೋಗ್ಯದಲ್ಲಿ ತೊಂದರೆ ಕಾಡುತ್ತಿದ್ದರೆ ಈ ದೀಪ ಹಚ್ಚುವುದರಿಂದ ಪರಿಹಾರವಾಗುತ್ತದೆ. ಯಾವ ಕೆಲಸಗಳು ಮಾಡಲು ಮನಸ್ಸಿಲ್ಲದಿದ್ದರೂ ದೀಪ ಹಚ್ಚುವುದರಿಂದ ನೆಮ್ಮದಿ ಮತ್ತು ಮನಸ್ಸಿಗೆ ಶಾಂತಿ ದೊರಕುವುದು. ಮದುವೆ ತಡವಾಗುತ್ತಿದ್ದರೆ ಅಥವಾ ಮದುವೆಗೆ ಬೇರೆಯವರಿಂದ ತೊಂದರೆಗಳು ಉಂಟಾಗುತ್ತಿದ್ದರೆ ನಿಂಬೆಹಣ್ಣಿನ ದೀಪ ಹಚ್ಚುವುದರಿಂದ ಶುಭ ಫಲ ಸಿಗುವುದು. ಮನೆಯಲ್ಲಿ ಗಂಡ ಹೆಂಡತಿಯರಲ್ಲಿ ಕಿತ್ತಾಟ, ವೈಮನಸ್ಸು ಇನ್ನೂ ಅನೇಕ ಸಮಸ್ಯೆಗಳು ಉಂಟಾದಲ್ಲಿ ದಂಪತಿಯರು ಜೊತೆಯಲ್ಲಿಯೇ ದೇವಿಯ ದೇವಸ್ಥಾನಕ್ಕೆ ಹೋಗಿ ಈ ದೀಪವನ್ನು ಹಚ್ಚುವುದರಿಂದ ನಿಮ್ಮ ಸಮಸ್ಯೆಗಳು ಪರಿಹಾರವಾಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಆದ Smayakalikeಗೆ ಒಂದು ಸಬ್ಸ್ಕ್ರೈಬ್ ಆಗಲು ಮರಿಬೇಡಿ ಸ್ನೇಹಿತರೆ. Thank you.